ನಿನ್ನೆ ದಿವಸ ನಮ್ಮ ಮುರುಗೋಡು ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬಳು ನೊಂದ ಬಾಲಕಿ ನಮಗೆ ಒಂದು ದೂರನ್ನು ಕೊಡ್ತಾರೆ. ಅದರ ಪ್ರಕಾರ ಒಬ್ಬ ವ್ಯಕ್ತಿ ಅವಳ ಮೇಲೆ ಅತ್ಯಾಚಾರವನ್ನು ಮಾಡಿರೋದಾಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಅವನ ಸಹಾಯಕ್ಕೆ ನಿಂತಿದ್ದ ಅನ್ನೋ ಒಂದು ರೀತಿಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಆರೋಪಿಗಳನ್ನ ವಿಚಾರಣೆಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗ ಆಲ್ರೆಡಿ ನೊಂದ ಬಾಲಕಿ ನಮ್ಮ ಮಹಿಳಾ ಅಧಿಕಾರಿಗೆ ಒಬ್ಬರನ್ನ ನೇಮಿಸಿದ್ವಿ ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ. ಅವ್ರ ಮುಂದೆ ತನ್ನ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಇವರಿಬ್ಬರು ವ್ಯಕ್ತಿಗಳು ಮಣಿಕಂಠ ಮತ್ತು ಈರಣ್ಣ ಇಬ್ಬರನ್ನೂ ಕೂಡ ನಾವು ನ್ಯಾಯಾಂಗ ಬಂಧನಕ್ಕೆ ವಶ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡ್ಕೋತಾ ಇದ್ವಿ. ಆಲ್ರೆಡಿ ಅವರು ಅರೆಸ್ಟು ಆಗಿದ್ದಾರೆ.
ಸರ್, 23ಕ್ಕಾಗಿತ್ತು, ಆದರೆ ಯಾಕೆ ತಡ ಆಯಿತು?
ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಕಂಡ್ಕೊಳ್ತೀವಿ, ಯಾಕೆ ತಡವಾಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಇಂಥ ಪ್ರಕರಣಗಳಲ್ಲಿ ನಾವು ಇಲ್ಲಿವರೆಗೆ ನಮ್ಮ ಅನುಭವದ ಪ್ರಕಾರ ಸಾಮಾನ್ಯವಾಗಿ ಈ ರೀತಿ ಆದಾಗ ಬಾಲಕಿಯರು ಒಂದು ರೀತಿ ಒಂದು ಶಾಕ್ಗೆ ಒಳಗಾಗ್ತಾರೆ.
ಹ್ಞೂ.
ಫಸ್ಟಿಗೆ ಹೇಳ್ಕೊಂಡಿರೋದಿಲ್ಲ. ಹೇಳ್ಕೊಂಡ್ಮೇಲೆ ಕೂಡ ಕೆಲವೊಂದು ಪಾಲಕರು, ಪೋಷಕರು ಮಾನ ಮರ್ಯಾದೆ ಅಂತ ಹೆದರ್ಕೊಂಡ್ಬಿಟ್ಬಿಟ್ಟು ಇದನ್ನು ಪೊಲೀಸರಿಗೂ ತರಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈ ರೀತಿ ಬೇರೆ ಬೇರೆ ಕಾರಣಗಳು ನಮ್ಮ ಇಲ್ಲಿವರೆಗೂ ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ಅವರು ಯಾಕೆ ಲೇಟ್ ಮಾಡಿ ಬಂದರು ಅನ್ನೋದು ಅಪ್ರಸ್ತುತ. ಘಟನೆ ನಡೆದಿದೆಯೋ ಇಲ್ಲ ಅನ್ನೋದು ತನಿಖೆ ಮಾಡಬೇಕಾಗಿದೆ. ಮೇಲ್ನೋಟಕ್ಕೆ ಆಗಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಆಲ್ರೆಡಿ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಅವ್ರ ಫ್ಯಾಮ್ಲಿಗೆ ರಕ್ಷಣೆ ಕೊಡು.
ಆಲ್ರೆಡಿ ನಮ್ಮದು ಆರೋಪಿಗಳನ್ನ ಬಂಧನ ಮಾಡಿದ್ಮೇಲೆ ಏನು ಇಮಿಡಿಯೇಟ್ ಒಂದು ಥ್ರೆಟ್ ಇರುತ್ತೆ ಅದು ಹೋದಂಗೆ. ಅದಕ್ಕೂ ಮೀರಿ ಅವರಿಗೆ ಏನಾದರೂ ರಕ್ಷಣೆ ಅವಶ್ಯಕತೆ ಇದ್ದರೆ ನಾವು ಡೆಫಿನೆಟ್ಲಿ ಕೊಡ್ತೀವಿ.
ಒಂದು ಆರೋಪ ಇದೆ ಸರ್, ಪೊಲೀಸರು ರಾಜಿ ಮಾಡಕ್ಕೆ ನಿಂತಿದ್ರು ಅನ್ನೋ ಆರೋಪ ಇದೆ, ನಿಜ?
ಏನು
ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ಈ ಪೋಕ್ಸೋ ಪ್ರಕರಣಗಳಲ್ಲಿ ನಾವು ಆ ತಂಟೆಗೆ ಹೋಗೋದಿಲ್ಲ. ರಾಜಿ ಮಾಡುವಂಥ ಪ್ರಕರಣನೂ ಅಲ್ಲ, ರಾಜಿ ಮಾಡೋ ವಿಷಯನೂ ಅಲ್ಲ, ರಾಜಿ ಮಾಡೋದು ಪೊಲೀಸರ ಕೆಲಸನೂ ಕೂಡ ಅಲ್ಲ.
ಏನು ಏನು ಕೆಲಸ ಮಾಡ್ತಿದ್ರಿ ಏನಾದರೂ?
ಅದು ಸ್ವಲ್ಪ ಜಾಸ್ತಿ ಹೇಳಿಬಿಟ್ರೆ ಸಮಸ್ಯೆ ಆಗ್ಬೋದು.
Okay, yes sir, yes sir.